ಕ್ಲೈಮೇಟ್ ಅಷ್ಟು ಚಂದ ಐತಿ ನೋಡ್ರಿ ಎಲ್ಲಿ ನೋಡ್ತಾರ ಇಲ್ಲ ಅವರು ಬೈಕ್ ಗೋ ರಿವ್ಯೂ ಮಾಡಕ್ ಬಹಳ ಇಷ್ಟಪಡ್ತಾರೆ ನನಗೆ ಯಾಕಂದ್ರೆ ಟ್ರ್ಯಾಕ್ಟರ್ ಮ್ಯಾಗ ಬಹಳ ಆಸೆ ನಂಗೆ ಮಿಕ್ಕು ಮುಟ್ಟ ಟ್ರ್ಯಾಕ್ಟರ್ ರಿವ್ಯೂ ಮಾಡಿ ಆಮೇಲೆ ಬೈಕಿಗೆ ಹೋಗ್ತೀನಿ ನಾನು ಸೊ ನೆಕ್ಸ್ಟ್ ಯಾವ ಟ್ರ್ಯಾಕ್ಟರ್ ಬೇಕು ಹೇಳ್ರಿ ನೀವು ನೆಕ್ಸ್ಟ್ ಅದರ್ ಟ್ರ್ಯಾಕ್ಟರ್ ರಿವ್ಯೂ ಮಾಡಿದ್ನ ಬೇಕಾದ್ರೆ ಅಲ್ಲಿ ಇರಲಿ ಟ್ರ್ಯಾಕ್ಟರ್ ನಮ್ ಜೊತೆ ಐತಿ ಮೈಂಡ್ ರವರ್ ಫೈವ್ ಸೆವೆನ್ ಫೈವ್ ಡಿ ಎಸ್ ಪಿ ಪ್ಲಸ್ ಅಂಡ್ ಇದು ಯಾವ ತರ ಟ್ರ್ಯಾಕ್ಟರ್ ಅಂದ್ರೆ ಮೊದಲೆಲ್ಲ ಹೆಂಗಿದ್ದು ಇದ ಒಂದ್ ಐದಾರು ವರ್ಷದ ಮೊದಲ ಭೂಮಿಪುತ್ರ ಪುತ್ರ ಮತ್ತ ಸರ್ಪಂಚ್ ಅನ್ನೋ ಟ್ರ್ಯಾಕ್ಟರ್ ಕಿಂಗ್ ಅನ್ಬಹುದು ಯಾಕಂದ್ರೆ ಎಷ್ಟೋ ಮಂದಿ ಅದರಿಂದ ಡ್ರೈವಿಂಗ್ ಕಲ್ತಾರ ಎಷ್ಟೋ ಮಂದಿ ಅದರಲ್ಲಿ ಏನೋ ಬಾಡಿಗೆ ಹೊಡೆದಾರೆ ಯಾಕಂದ್ರೆ ಮೈಲೇಜ್ ಚಲೋ ಫುಲ್ ಕಂಫರ್ಟೇಬಲ್ ಗಾಡಿ ಸೊ ಅದರ ಸಂಬಂಧ ಸರ್ಪಂಚ ಮತ್ತು ಭೂಮಿ ಪತ್ರ ಬಹಳ ಯೂಸ್ ಮಾಡಿದ್ದಾರೆ ನಾನು ಸೆಕೆಂಡ್ ಟ್ಯಾಕ್ಟರ್ ನೋಡಕತ್ತೆ ಅಲ್ಲಿ ಬಿಸ್ನಾಳ ಕಾಲಿ ಹೋಗಿದ್ದೇವಪ್ಪ ಸೋನಾಲಿಕ ನೋಡಿದೇವ ಫಸ್ಟ್ ಒಂದ್ ಹೋದಾಗ ನೋಣ ಅದು ಏನು ಬ್ರೇಕ್ ಕೇಕ್ ಸುಳಿ ಮುಂದೆ ಅಣ ಆತಿದ್ದು ಹೋದ್ರು ಸುರಂದ ಒಂದ್ ಎರಡು ವ್ಯವಸ್ಥೆ ನೀವು ಅಲ್ಲಿ ನೋಡಕ್ ಬಂದಾಗ ಹೇ ನೀವು ನಮ್ಮ ಮನೆ ನೋಡಿದ್ದೆ ಬರ್ರಿ ಬರ್ರಿ ಅಂತ ಕುದುರ್ಸಿಕೇಶನ್ ಅಗ್ರಿ ನಿಮ್ಗೆ ಡಿಸ್ಕೌಂಟ್ ಮಾಡಿ ಕೊಡ್ತೇವೆ ಅಂತ ಹೇಳಿ ಅಂದ್ರೆ ಹೊಸ ಟ್ಯಾಕ್ಟರ್ ಹಾಕ್ಯವ್ರಪ್ಪ ಆ ಮುಂದಿನ ಕನ್ನ ಈ ಕಳೆ ಇದ್ದಂಗ ಅಷ್ಟ್ ಚಂದದ್ ಹಳೆ ಹೋಗ್ಬೋದ್ರಿ ಒಡ ತಗೊಂಡ್ರಿ ಇದೇ ಗಾಡಿ ಕಚ್ ಕೂತ್ಬಿಟ್ಟ ಟ್ರೈಲ್ಗೆ ಇದನ್ ಗಾಡಿ ಸೀದಾ ಒಂದ್ ಎರಡ್ ಸಲ ಟ್ರೈಲ್ ನೋಡಿದೆವು ಮನ್ಸಿ ಬತ್ ಗಾಡಿ ತಗೊಂಡ್ಬಿಟ್ಟಿ ಎರಡ್ ಸಾವಿರದ ಈ ಮಾಡಲ್ ತಗದ ಎರಡ್ ಸಾವಿರದ ಇಪ್ಪತ್ತೊಂದ್ರ ಮಾಡಲ್ ಎರಡ್ ಸಾವಿರದ ಇಪ್ಪತ್ತೊಂದ್ರ ತೋಬಕ್ರೋ ಮತ್ತ ಒಂದ್ ನಮ್ ಇಂಜಿನ್ ಐತ್ರಿ ಇವ್ರಾಗ ಐವತ್ ಲೀಟರ್ ಫುಲ್ ಟ್ಯಾಂಕ್ ಐತ್ರಿ ಒಂದ್ ತಾಸಿಗೆ ಮೂರ್ ಲೀಟರ್ ಕುಡಿದ್ರು ಒಂದ್ ಹದಿನಾರು ತಾಸು ಕಳೆ ಹೊಡಿಬಹುದು ಆ್ಯಂಡ್ ಇಲ್ಲಿ ನಾವು ಟೂಲ್ ಬಾಕ್ಸ್ ಮಾಡ್ತೀವಿ ಇಲ್ಲಿ ನೋಡುತ್ತಾರಲ್ಲ ಇದು ಪವರ್ ಸ್ಟೇರಿಂಗ್ ರೀ ಎಲ್ಲ ಭಾಳ ಸ್ಟ್ರಕ್ಟರ್ಗಳಿಗೆ ಸಿಂಗಲ್ ಪಂಪ್ ಕೊಟ್ಟಿರ್ತಾನ ಸಿಂಗಲ್ ಪಂಪ್ ಕೊಟ್ರು ಭಾಳ ಸ್ಲೂಸ್ ಇರ್ತಾವ ಬಟ್ ಇದ್ರಾಗ ಡಬಲ್ ಪಂಪ್ ಕೊಟ್ಟು ಯಾಕೆ ಎಷ್ಟು ಟೈಟ್ ಇದೆ ಹ್ಯಾಂಡಲ್ ಹಂಗೇನಿಲ್ಲ ನಮ್ಮ ಗಾಡಿ ನಮ್ಗೆ ಕಂಫರ್ಟೇಬಲ್ ಐತೆ ಮೊದಲು ಬರೋ ಟ್ರ್ಯಾಕ್ಟರ್ಗಳಿಗೆಲ್ಲ ಈ ಆಪ್ಷನ್ ಬರ್ತಿದ್ದಿಲ್ಲ ರೀ ಇದೇನಿಲ್ಲ ಇದು ಡೀಸೆಲ್ ಏರ್ ಕುಲ್ ಮಾಡೋಕ್ಕೆ ಮೊದಲು ಬರೋ ಟ್ಯಾಕ್ಟರ್ಗಳಿಗೆಲ್ಲ ಹೆಂಗಿತ್ತ ಡಿಸೈಲ್ ಏನಾರ ಖಾಲಿ ಆರ ಆ ನಟ್ಟ ಲೂಸ್ ಮಾಡಿ ಏರ್ ಕುಲ್ ಮಾಡೋದಕ್ಕಿಂತ ಭಾಳ ತ್ರಾಸಕ್ಕಿತ್ತು ಅದು ಅದನ್ನ ನಾಲ್ಕರಿಂದ ಐದು ಸಲ ಮಾಡ್ಕೊಂಡು ಪಂಪ್ ಆದಾಗ್ಬಿಡ್ತಿದ್ದು ಬಟ್ ಇದ್ರದ್ದು ಏನಿಲ್ಲ ಪಂಪ್ ಪಂಪ್ ಸಿಸ್ಟಮ್ ಕೊಟ್ಟ ಹಿಂಗ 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 ಮಾಡಿದ್ರ ಆಟೋಮೆಟಿಕ್ ಡಿಸಾಲ್ಟ್ ತಗೊಂಡ್ಬಿಡತ್ರಿ ಸೀಟ್ ನೋಡ್ರಿ ಸೊ ಮತ್ತಿ ಇದನ್ ಇದು ಏರ್ ಕಿನ್ನರ್ ತಗ ಮಾಡ್ಬೇಕ್ರಿ ಈಗ ಬರೋ ಟ್ರಾಕ್ಟರ್ ಏರ್ ಕಿನ್ನರ್ ಇಲ್ಲ ಎಲ್ಲ ಒಳಗ ಕೊಟ್ಬಿಟ್ಟ ಅದೊಂದು ಬೆಸ್ಟ್ ಆಗೈತಿ ಈಗ ಈಗ ಬರೋ ಎಲ್ಲಾ ಟ್ರಾಕ್ಟರ್ ಗಳಿಗೆ ಇಲ್ಲೊಂದು ಒಳಗೆ ಲಾಫ್ ಐತಿ ಜಗ್ಗಿದ್ರ ಅಂದ್ರ ಬೋನಟ್ ಆಟೋಮೆಟಿಕ್ಲಿ ಓಪನ್ ರೀ ಈಗ ಒಂದ್ ಸ್ವಲ್ಪ ಜಂಗ್ ಹಿಡದ ಅದ್ರ ಸಂಬಂಧ ಹೇಳಂಗಿಲ್ಲ ಪಂಪ್ ಕೊಟ್ಟನ್ರಿ ಬೋನಟ್ ಎತ್ತೋ ಸಂಬಂಧ ಅವ ಸ್ಮೂತ್ಲಿ ಬರ್ತಿದ್ದು ಮೊದ್ಲೇ ಈಗ ಸರ್ವಿಸ್ ಇಲ್ಲ ಸಂಬಂಧ ಹಂಗ ಹಾರ್ಡ್ ಇಲ್ಲಿ ರೇಡಿಯೇಟರ್ ಕೊಟ್ಟ ಇಲ್ಲೊಂದು ಕೂಲಂಟ್ ಕೂಲ್ ಅಂಟದ ಮೆಜರ್ಮೆಂಟ್ ಒಂದ್ ಬಾಕ್ಸ್ ಕೊಟ್ಟಂತ್ರಿ ಅಂದ್ರೆ ಎಷ್ಟು ಇರುತ್ತೆ ಮಾಡ್ಬೋದು ನಾನು ಹಾರ್ನ್ದ್ ಸಿಸ್ಟಮ್ ಇಲ್ಲಿ ಯಾವ ಹಾರ್ನ್ ಎಷ್ಟು ನಾನು ಹೇಳ್ದೆ ಅಲ್ಲ ಲೌಡ ಇದು ನಾಲ್ಕು ಸಿಲಿಂಡರ್ ಲಿಕ್ವಿಡ್ ಕೋಲ್ಡ್ ಇಂಜಿನ್ ಐತ್ರಿ ಏರ್ ಕೋಲ್ಡ್ ಇಂಜಿನ್ ಅಲ್ಲಿದೆ ಏರ್ ಕೋಡ್ ಅಂದ್ರೆ ನನ್ಗೆ ಗೊತ್ತಿದ್ರೆ ಟ್ಯಾಕ್ಟರ್ ಒಳಗ್ ಐಸಾರ್ ಐತಿ ಸೊ ಇದನ್ನ ಅವಾಗ ಕ್ಲೀನ್ ಮಾಡ್ಕೊತಿರ್ಬೇಕು ಯಾವ ಟ್ಯಾಕ್ಟರ್ ಕಿದ ಐತಿಲ್ಲ ಅದಷ್ಟು ಕ್ಲೀನ್ ಮಾಡ್ಕೊತೀರ ಅದನ್ನ ಇಲ್ಲಿಕಂದ್ರ ಸ್ವಲ್ಪ ಟ್ಯಾಕ್ಟರ್ ಪ್ರೋಗ್ರಾಮ್ ಬರ್ತಾವ ಮುಂದೊಂದೇನೆ ಅದಕ್ಕೆ ಏನು ಹೇಳ್ತೀನಪ್ಪ ಅಂದ್ರೆ ಯಾರು ಹೊಸ ಟ್ಯಾಕ್ಟರ್ ಕ ದೊಡ್ಡ ಟ್ಯಾಕ್ಟರ್ ಕ ದುಡಿತೀನಿ ಅದನ್ನ ಮಾಡ್ತೀನಿ ಆಟ ಗಳಿಸ್ತೀನಿ ಇಟ್ ಗಳಿಸ್ತೀನಿ ಅಂತ ಏನೋ ಯಾವ ಹೊಸ ಕೈ ಕೈಗ ಕೂಬಡ್ರಿ ಸುಮ್ ಸಣ್ಣ ಟ್ಯಾಕ್ಟರ್ ತೋರಿ ನಾವು ಕ್ರೋ ಲಾಭ ಐತಿ ನೂರ್ ರೂಪಾಯಿ ಡಿಸಾಲ್ ಹೊಡಿತಾವ್ ಎಂಟ್ ನೂರ್ ರೂಪಾಯಿ ಬಡಗಿ ತರ್ತಾವ್ ಅದೇ ನೋಡತ್ತಲ್ಲ ಎರಡು ವೇಟ್ ಕೊಟ್ಟಂದ್ರಿ ಅವ್ ಮೇ ಬಿ ನಂಗ್ ಅನ್ಸ್ಬಿಟ್ಟಿಗೆ ಇಪ್ಪತ್ತೈದು ಇಲ್ಲ ಐವತ್ತು ರು ಎರಡು ವೇಟ್ ಅದಾವ ಸೊ ಅದನ್ ಬಿಟ್ರೆ ನಾವ್ ಯಾವ್ದೋ ತರ ಎಕ್ಸ್ಟ್ರಾ ವೇಟ್ ಹಾಕ್ಸಿಲ್ಲ ಎಕ್ಸ್ಟ್ರಾ ವೇಟ್ ಹಾಕ್ಸಾಕು ಇದ್ರಾಗ ಜಾಗಿಲ್ಲ ಅಂಡ್ ಇಲ್ಲಿ ಮುಂದಿನ ನೋಡ್ರೆ ಎರಡು ಲೈಟ್ ಕೊಟ್ಟವ್ರ ನಾವು ಕಂಪ್ನಿಯಿಂದ ಯಾರು ಲೈಟ್ ಬಂದ ಅದ ಲೈಟ್ ಮ್ಯಾಗ ಇನ್ನತ್ತ ಜಗ್ಗಿವಿ ಯಾಕಂದ್ರೆ ಅವು ಏನು ಪ್ರಾಬ್ಲಮ್ ಬಂದಿಲ್ರಿ ನಮ್ಗೆ ಇನ್ನತ್ತ ಹೆಂಗದ ಹಂಗದ ಇದೊಂದು ಸ್ವಿಚ್ ಏನೈತೆ ಅಲ್ರಿ ಇದೊಂಥರ ಪ್ಯೂಸ್ ಇದ್ದಂಗೆ ಅಂಡ್ ಇದು ಏನ್ರ ಗಳಿ ಹೊಡಿಬೇಕಾರ ತಗದಿವ ಅಂದ್ರೆ ಟಿ ಟಿ ಮೊದಲಕ್ಕೆ ಸೆಟ್ ಆಗುತ್ತೆ ಹಂಗೆ ಟೆಂಪ್ರೇಚರ್ ಮೆಜರ್ ಮಾಡತ್ತೀರಿ ಅದ ಕುಲ್ಟಿ ಸೆಟ್ ಅಂತ ನಾ ಜಮಖಂಡಿ ಹೋಗಿ ತಂದೆ ದಿಲ್ವಾರ್ ಕಡೆ ಎಲ್ಲ ಚಲೋ ಬಂದ ಸಾಮಾನ ಮಾತ್ರ ನೇಗಲಿ ಪ್ರಭುಲಿಂಗೇಶ್ವರ ಅರಗಿರಿ ಕ್ರಾಸ್ ಕಟ್ರ ಅಂತ ಮ್ಯಾಶೋ ಕಟ್ರ ಮ್ಯಾಶೋ ಕಂಪ್ನಿದು ಹುಬ್ಬಳ್ಳಿ ಸಾಮಾನು ಕೊಡ್ತೇಕಂದ್ರೆ ಎಲ್ಲ ಮುಂದೆ ನೋವ ಫೋರ್ ಇಂಟು ಫೋರ್ ತೊಗೋಬೇಕಂತೇಳಿ ಎಲ್ಲ ಸಾಮಾನು ಸಂದೇ ಎಸ್ಟಿಮೇಟ್ ಇಟ್ಕೊಂಡೆ ನಮ್ಮ ಟ್ಯಾಕ್ಟರ್ ಕಿ ಹೋಗ್ಬಿಟ್ಟಿನ ದಿನ ಮಾಡಿಸ್ರಿ ನಾವು ಮೇ ಬಿ ನಂಗೆ ಅನ್ಸ್ಬಿಟ್ಟು ಇಂಥ ದಿನ ನಮ್ಮ ಸುತ್ತಮುತ್ತ ಯಾರ್ದೂ ಇಲ್ಲ ಎಲ್ಲರೂ ಕೆಬ್ಬನ್ ಕುಂಟಿಗೆ ದಿಂಡ ಬಡಿಸಿ ಅದನ್ನ ಪೇಳಿ ಹಿಡಿತಾರೆ ಬಟ್ ಅದು ಅಷ್ಟೊಂದು ಹದ ಹಂಗಿಲ್ಲ ರೀ ಅದ್ರ ಸಂಬಂಧ ಇಂಥ ಮಾಡಿಸ್ ನಾವು ನಾವು ಏಳು ಪುಟ್ಟಿನ ದಿಂಡ್ ಹಾಕಿ ಹೊಡೆದ್ರು ಮಸ್ತ್ ಹದ ಆಗುತ್ತೆ ರೀ ಇದು ಯಾವ ತರ ಒದ್ದಾಡಂಗಿಲ್ಲ ಏನಿಲ್ಲ ತ್ರಿಬಲ್ ಫೈವ್ ಗಾಡಿ ಸಿಕ್ಸ್ ಜೀರೋ ಫೈವ್ ಸ್ವಲ್ಪ ಮೊಸಂಬುರಿತಾವ ಇದು ಸ್ವಲ್ಪ ಮೊಸಂಬುರಿದು ಕಡಿಮೆ ಆದ್ರೆ ಹಗ್ರಗಳ ಕಟ್ಟ ಚಲೋ ಬರ್ಸ್ ಗಳ್ಬಾರೀ ಹದಿನಾಲ್ಕಾಸ್ ಕಂಟಿನ್ಯೂ ಕಟ್ಟ ಹೊಡೆದ್ ನಾ ಆರರಿಂದ ಹಿಡಿದ ಸಂಜೆ ಏಳು ಎಂಟರ್ ಮಟ್ಟ ಹೊಡೆದಿದ್ದೆ ಆದ್ರೂ ಏನಾಗಿದ್ದಲ್ರಿ ಸ್ವಲ್ಪ ಹೀಟ್ ಆಗುತ್ತೆ ಅಷ್ಟ ಅವಾಗ ನಿಮಗ್ ತ್ರಾಸ ಆಗಿ ಹೊರತಾಗಿ ಬರ್ತಾ ಅದಕ್ಕೇನು ಹಗುಲ್ ಟ್ರ್ಯಾಕ್ಟರ್ಕ್ ಹೈಡ್ರಾಲಿಕ್ ಪವರ್ ಬಂದ್ ಒಂದ್ ಟನ್ ಐದ್ನೂರ್ ಕ್ವಿಂಟಲ್ ಮಟ್ಟ ಹೇಳಾರ ಕಂಪ್ನಿಯಿಂದ ಹೇಳಿದ್ದ ನಾವ್ ಇದ್ರಲ್ಲಿ ಕಬ್ ಜಗ್ಗಿ ನೋಡೀವಿ ಎಲ್ಲ ಮಾಡಿ ನೋಡಿ ಯಾವ್ದೋ ತರ ಪವರ್ ಇಲ್ಲ ಕಡಿಮಿಲ್ಲ ಯಾವ ಕಡಿಮಿಲ್ಲ ಹದಿನೈದು ಟನ್ ತಗೊಂಡ್ರು ಹಲಾಗ ಬರ್ತದೆ ಹಿಡ್ಲಿಕ್ ರೀ ಇದಕ್ಕೆ ಏನಂತ ಅಂದ್ರ ತ್ರೀ ಪಾಯಿಂಟ್ ಲಿಂಕೇಜ್ ಸಿಸ್ಟಮ್ ಅಂತಾರೆ ಅಂಡ್ ಇದನ್ ಕಂಡ್ ಯಾರಂದ್ರ ಹೆರಿಸ್ ಫರ್ಗೀಸನ್ ಅಂತ ಅಂದ ಅಂದ್ರ ಮ್ಯಾಸಿ ಫರ್ಗಿಶನ್ ಏನ್ ಟ್ಯಾಕ್ಟರ್ ಮಾಡಾರಲ್ಲ ಇಬ್ರು ಕೂಡಿ ಅದ್ರಾಗ ಒಬ್ರು ಹೆರಿಸ್ ಫರ್ಗೀಸನ್ ಅನ್ನೋರು ಈ ತ್ರೀ ಪಾಯಿಂಟ್ ಲಿಂಕೇಜ್ ಸಿಸ್ಟಮ್ ಕಂಡು ಹೋದ್ರ ಅವ್ರ ಕಂಡ್ ಎಲ್ಲ ಹಾಕೋತ ಬಂದ್ರ ಅದನ್ನ ಕಂಪ್ನಿಯಿಂದ ಯಾವ ತರ ಬಂಪರ್ ಅಲ್ಲಿ ಹುಕ್ಕ ಅಲ್ಲಿ ಏನೂ ಬಂದಿಲ್ಲ ನಾವೆಲ್ಲ ಮಾಡಿಸಿದ ಸವಿ ಆನ್ ಮಾಡಿದ್ರಂದ್ರ ಎಷ್ಟು ಹೋಗಿ ಹೋಗ್ಬೇ ಬರುತ್ತೆ ಇಲ್ಲಿ ಡಿಸೈಲ್ ಚಿತ್ರ ಐತಿ ಇಲ್ಲಿ ಟೆಂಪರೇಚರ್ ಇಲ್ಲಿ ಎಷ್ಟು ಅಂತ ತೋರಿಸುತ್ತೆ ಇಲ್ಲಿ ಪಾರ್ಕಿಂಗ್ ಅದ ಇಲ್ಲಿ ನ್ಯೂಟ್ರಲ್ ಐತಿ ಈ ಗಾಡಿ ನ್ಯೂಟ್ರಲ್ ಮೈಲರ್ ಸ್ಟಾರ್ಟ್ ಆಗಿಲ್ಲ ಸೋಟರ್ ಇದ್ರೆ ಅಷ್ಟ ಸ್ಟಾರ್ಟ್ ಆಗತ್ತೆ ಕಂಪ್ನಿಯಿಂದ ಹನ್ನೆಂದ್ ನಂಬರ್ ಇದ್ದು ನಾವು ಸ್ವಲ್ಪ ಎಷ್ಟು ವೈಡ್ ತಗೋತೀವಲ್ಲ ಅಷ್ಟು ಚಲೋ ಅಂತಂದು ಸ್ವಲ್ಪ ಮೈಲೇಜ್ ಕಡಿಮೆ ಆಗುತ್ತೆ ಇದು ಯಾಕಂದ್ರೆ ಹನ್ನೆರಡು ನಂಬರಿಂದ ಹದಿನಾಲ್ಕು ನಂಬರ್ ಹಾಕ್ಸಿವಲ್ಲ ಸ್ವಲ್ಪ ಮೈಲೇಜ್ ಪ್ರಾಬ್ಲಮ್ ಬರುತ್ತೆ ಬಟ್ ಆದರೂ ಹನ್ನೆರಡು ನಂಬರ್ ಇದ್ದಾಗ ಗಾಯ ರಸಂತಿ ರೋಡ್ ಗ್ರೂಪ್ ಅಷ್ಟು ಇರಂಗಿಲ್ಲ ಗ್ರೂಪ್ ಜಾಸ್ತಿ ಹಂಗಿಲ್ಲ ಅದ್ರ ಸಂಬಂಧ ನಾವು ಹದಿನಾಲ್ಕು ನಂಬರ್ ಟೈರ್ ಹಾಕ್ಸಿವಿ ನಾವು ಉತ್ತರ ಕರ್ನಾಟಕದವರಾಗಿ ನಮ್ ಕಡೆ ಹುಡ್ಡಾನೆ ಬೇರೆ ತರ ಹಾಕ್ತಾರ ಆ ಹುಡ್ಡ ನೋಡಾಕ ಅವ್ನ ಅವ್ನ ಕನ್ಸ ಅಲ್ಲ ಚಂದ ಹಾಕ್ತಾರ ನಮ್ಗ ಇವು ಸುಳ ಕೆಬ್ನ ಗಾಡಿ ಲೋಡ್ ಹಾಕಿ ಹಂಗಾಕಿ ಹಿಂಗಾಕಿ ಹಿಂಗ ಹಾಕಿ ನಮ್ಗ ಅನ್ಸಂಗಿಲ್ಲ ಗಾಡಿ ನಮಗ ಕಂಪ್ನಿ ಇದ್ರೆ ಹೆಂಗ ಇರುತ್ತ ಹಂಗ ಕಂಡ್ರನ ಚಲೋ ಅದ್ರ ಸಮ ನಮ್ಗೆ ಸ್ವಲ್ಪ ಹೊಡ್ಯಾಕ ಗಾಡಿ ಹೊಡ್ಯಾಕ ಗಾಡಿ ಹೊಡಿಯೋದ್ ಕಂಫರ್ಟೇಬಲ್ ಬೇಕ ಮತ್ತ ಗಾಳಿ ಪಾಳಿ ಆಡ್ಬೇಕ ಸ್ವಲ್ಪ ಲೈಟಿಂಗ್ ಅದು ಟ್ರ್ಯಾಕ್ಟರ್ ಲುಕ್ ಕಾಣ್ಬೇಕಂತ ಹೇಳಿ ನಾ ಪಂಜಾಬ್ ಹುಡ್ಡ ತರ್ಸಿದ್ದೆ ಮೊದಲ ಬಟ್ ನಾವು ಸ್ವಲ್ಪ ಯೂನಿಕ್ ಆಗಿ ಇರ್ಲಿ ಈ ಕಡೆ ಬ್ಯಾನ್ ಅಂತ ಪಂಜಾಬ್ ಕೂಡ ತರ್ಸ್ಕೊಂಡ್ ರೀ ಇದಕ್ಕೆ ನಾವು ಅವಾಗ ಹರಿಯಾಣ ತರ್ಸಿದ್ವಿ ಆಮೇಲೆ ಇದನ್ನ ತರ್ಸಿಂದ ಸ್ವಲ್ಪ ಇಲ್ಲಿ ಮಗ್ಲಿದ್ದವ್ರು ನಮಗೂ ಬೇಕಂತ ಅನ್ನೋದ್ಲೆ ಈ ಕಡೆ ಸ್ವಲ್ಪ ಇಲ್ಲೇ ನಾವು ರೆಡಿ ಮಾಡೋಕೆ ಚಾಲು ಮಾಡಿದೆವು ಕೂಡ ಹಿಂಗಾಗಿ ಈ ತರ ಪಂಜಾಬ್ ಬುಡ್ಡಗಳ ಬಾಳ ಗಡಿ ಇಲ್ಲೇ ನಾವು ಕುಂದಿವಿ ಈಗ ಅಂಡ್ ಈಗ ಏನಾರ ನಿಮ್ಗೆ ಇಂಥ ಒಡ್ಡ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಅಲ್ರಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ ಅವರು ಫಿಕ್ಸ್ ಮಾಡ್ತಾರ ಇಲ್ಲ ನಿಮ್ಗೆ ಬೇಕಾದ್ರೆ ಹೇಳಿ ಕೊರಿಯರ್ ಮಾಡ್ತಾರ ಸೌಂಡ್ ಬಾಕ್ಸ್ ಒಳಗೆ ಯಾವ ತರ ಎಂಪ್ಲಿ ಕಂಪ್ಲಿ ಆಕ್ಸಿಲ್ ನಾವು ನಮ್ಮಷ್ಟ ನಾವು ಕೇಳುವಂತ ಒಂದು ಸಾಂದ್ ಸೌಂಡ್ ಬಾಕ್ಸ್ ಅಷ್ಟೆ ಈ ಗೇರ್ ನೋಡಿದವ್ರ ಫ್ರೆಂಟ್ಗೆ ನಾಕ್ ಗೇರ್ ಒಂದು ರಿವರ್ಸ್ ಗೇರ್ ಐತಿ ಅಂಡ್ ಇಲ್ಲಿ ಹೈ ಗೇರ್ ಅಲ್ಲಿ ಗೇರ್ ಐತಿ ಅಂಡ್ ಇಲ್ಲಿ ಪಿ ಟಿ ಗೇರ್ ಐತ್ರಿ ಈ ಪಿ ಟಿ ಗೇರ್ ನಾವು ಹೊಲದಾಗ ರೂಟರ್ ಹೊಡೀಬೇಕಾದ್ರೆ ಯೂಸ್ ಆಗುತ್ತೆ ಇಲ್ಲ ಜೋಳದ ರಾಶಿ ಗಂಜಾಡ ರಾಶಿ ಆ ರಾಶಿ ಮಷಿನ್ ಏನು ಬಂದಲ್ಲ ಅದಕ್ಕೆಲ್ಲ ಯೂಸ್ ಆಗುತ್ತೆ ಅಲ್ಲಿ ಗೇರ್ ಕೊಟ್ಟಾನ ಮೂರ್ ಸಾವಿರದ ಅರವತ್ತೇಳು ಸಿ ಗಾಡ್ರ ಇದೆ ಅಂಡ್ ಮಹೀಂದ್ರ ಅವ್ರ ಮೇನ್ ತಿಂಗ್ ಅಂದ್ರ ಫ್ಯೂಲ್ ರೀ ಮೈಲೇಜ್ ಚಲೋ ಇರ್ತೈತಿ ಇವ್ರು ಪ್ರತಿಯೊಂದು ಗಾಡಿನೂ ನೂ ಮಹಿಂದ ಅವ್ರದ ಇಲ್ಲಿ ಲಾಕ್ ರೀ ಈ ಸೀಟ್ ಹಿಂದಕ್ಕ ಮುಂದಕ್ಕ ಮಾಡ್ಕೋಕೆ ಯೂಸ್ ಆಗತ್ತೆ ಇಲ್ಲೊಂದ್ ಬ್ಯಾಟ್ರಿ ಬಾಕ್ಸ್ ಕೊಟ್ಟಾನೆ ಅಂಡ್ ಇಲ್ಲಿ ಹಿಂದ್ ನೋಡಿದ್ರ ಒಂದ್ ಪಾರ್ಕಿಂಗ್ ಲೈಟ್ ಒಂದ್ ಬ್ಲಕ್ ಲೈಟ್ ಒಂದ್ ಇಂಡಿಕೇಟರ್ ಲೈಟ್ ಕೊಟ್ಟರೆ ಅಂಡ್ ಹಿಂದೊಂದು ಬ್ಯಾಕ್ ಲೈಟ್ ಕೊಟ್ಟ್ರಿ ರಾತ್ರಿ ಗಳೇ ಹೊಡಿಬೇಕಾರೆ ಯೂಸ್ ಆಗಲಿ ಅಂತ ಅಂದ ಮನಿ ಬಾಳಕ್ ತಗೋತೀರಿ ಚಲೋ ಮೈಲೇಜ್ ಬೇಕು ನಮ್ಗೆ ಮನಿ ಪೂರ್ತಿ ಗಳೇ ಹೊಡಿಯಾಕ್ಬೇಕಂದ್ರೆ ಇದೇ ಟ್ಯಾಕ್ಟರ್ ತಗೋರಿ ನಿಮ್ಗೆ ಎಷ್ಟು ನೀಗ ಅಷ್ಟರ ಮ್ಯಾಗ ತಗೋರಿ ಯಾಕಂದ್ರೆ ಸುಮ್ಮನೆ ಹೆಚ್ಚು ಖರ್ಚು ಮಾಡಿ ಹೆಚ್ಚು ಇದ್ದು ತಗೊಂಡ್ರ ಅಂದ್ರೆ ಅದನ್ನ ಕಂತ್ ಕಟ್ಟಾಕ ಸಾಫ್ ತಗೋದಾಕತ್ ನಾವು ನಿಮ್ಮ ಮನಿಗೆ ಎಷ್ಟು ನೆಸೆಸರಿ ಐತೆ ಅಷ್ಟು ತಗೊಂಡ್ರೆ ಭಾಳ ಚಲೋ ಯಾಕಂದ್ರೆ ಇನ್ನೊಬ್ರು ತಗೋತಾರ ಅಂತ ನೋಡಿ ಮಾಡಿದ್ವಿ ಅಂದ್ರೆ ಎರಡು ಮಿರರ್ ಅದಾವ್ರಿ ಅಂದ ಕಡೆ ಒಂದು ಹಿಂದಿನ ನೋಡಾಕ ಕಂಪ್ನಿಯಿಂದ ಒಂದ್ ಬಾಟಲ್ ಹೋಲ್ಡರ್ ಕೊಟ್ಟಿದ್ರ ಒಂದ್ ಹೋಗಿದ್ದಕ್ಕೆ ನಾವ್ ಎರಡ್ ಬಾಟಲ್ ಹೋಲ್ಡರ್ ಹಾಕ್ಸಿವಿ ಇಲ್ಲಿ ಬಂದ್ರ ಎರಡು ಬ್ರಕ್ ಅದಾವ ರೋಡ್ ಮ್ಯಾಕ್ ಹೋಗ್ರ ಎರಡು ಬ್ರಕ್ ಯೂಸ್ ಬಟ್ ನೀವ್ ಏನಾರ ಟೈಟ್ ತಗೋಬೇಕಾರೆ ರೈಟ್ ರೈಟ್ ಸೈಡ್ ತಗೋದ್ರ ರೈಟ್ ಸೈಡ್ ಟರ್ನ್ ತೊಗತೀರಿ ಲೆಫ್ಟ್ ತಗೋದ್ರ ಲೆಫ್ಟ್ ಸೈಡ್ ಹೋಗತೈತಿ ಇದು ಬಾಳ ಯೂಸ್ ಟ್ರ್ಯಾಕ್ಟರ್ ಗಳಿಗೆ ಇಲ್ಲಿ ವೆಲ್ಡರ್ ಕೊಟ್ಟಿರ್ತಾರ ಕಡಿ ಯಾಕಂದ್ರೆ ತಳ ಹಕ್ಕಿರ್ತತಿ ಬಟ್ ಇದ್ರಾಗ ನಾ ಹಂಗ ಬಿಟ್ಟಿವಿ ಯಾಕಂದ್ರೆ ಸ್ಪ್ರಿಂಗ್ ಕೊಟ್ಟಿರ ಬೇಕಾದ್ರೆ ಹಂಗ ಆಟೋಮೆಟಿಕ್ ತಾನ ಹೋಗುತ್ತೆ ಅದೇ ಅದಕ್ಕೆ ಯೂಸ್ ಅಂದ್ರೆ ಇನ್ ಕೇಸ್ ಎಲ್ಲಿ ರೊಜಾಗ ಗಾಲಿ ಸಿಕ್ಕೊಂಡ್ ಕುತಿದ್ರು ಅಂದ್ರ ಅದನ್ನ ತುಳಿದ್ರೆ ಎರಡು ಗಾಲಿ ಆಟೋಮೆಟಿಕ್ ತಿರುಗತ್ತ ಅಂದ್ರೆ ಆಗ ಬಾಳ ಯೂಸ್ ಆಗತ್ತೆ ಒಂದ್ ಗಾಲ್ ತಿರ್ಗೋದ್ ನಿಂತರ ಎಟ್ಟ ಕಡ ಸೊ ಅದ್ರ ಸಂಬಂಧ ಅದೊಂದು ಆಪ್ಷನ್ ಬಾರಿ ಹೊರಗಡೆ ಯೂಸ್ ಮಾಡಿ ಅದನ್ನ ಅಂತಾರ ಅದನ್ನ ಯೂಸ್ ಮಾಡಿದ್ರೆ ಟ್ರ್ಯಾಕ್ಟರ್ ಹಾಳಾಕತಿ ಯಾವ್ದು ಅಂತ ಬಟ್ ನಮಗೆ ನಂಗೆ ಫೇಸ್ ಆಗಿಲ್ಲ ಬೇಸಿಕಲಿ ಎಲ್ಲ ಬ್ಲಾಕ್ ಮಾಡಿಸಿರತ್ತಾರ ಹೈವೇದ ಹೋಗಬೇಕಲ್ಲ ಅನ್ ತುಳಿ ಬಿಟ್ರಿ ಅಂದ್ರ ನೀವು ಕರ್ವಿಂಗ್ ಹೊಳಸಿರು ಸ್ಟೀರಿಂಗ್ ಎಫೆಕ್ಟ್ ಬಳಂಗಿಲ್ಲ ಸ್ಟೇರಿಂಗ್ ಯಾಕಡೆ ತಿರುದ್ರೆ ಸೀದನ ಹೋಗುತ್ತೆ ಬಟ್ ಒಂದ್ ಮೈನಸ್ ಪಾಯಿಂಟ್ ಅಂದ್ರೆ ಬ್ರೆಕ್ನೆ ಫೇಲ್ ಐತಿ ಬ್ರೆಕ್ನೆ ಮಾತಾಡ್ ಮಾಡಲ್ಲ ಈ ಗಾಡಿ ಬಗ್ಗೆ ಬ್ರೆಕ್ನೆ ಮಾತಾಡಿದ್ರೆ ಹೆಂಗ್ರಿ ನೀವ್ ಬ್ರೆಕ್ ನೀವು ಎದ್ ನಿಂತರ ಬೇಕಿದನ್ನ ಶಾಂತ ಬಂದಾಗ ಅದ್ರ ಅಪ್ಪ ಇದ್ರಿ ಇದೆ ಅವನ ಅದು ಅದು ಬೇರೆ ಎಲ್ಲ ಇದು ಬೇರೆ ಎಲ್ಲ ಅದು ಬ್ರೆಕ್ ಫೇಲ್ ಐತಿ ಇದು ಬ್ರೆಕ್ ನೀವು ಫೇಲ್ ಐತಿ ಅದ್ ಹೈಡ್ರಲಿಕ್ ನೇ ಸತ್ಯ ಫೇಲ್ ಐತಿ ಇದು ಹೈಡ್ರಲಿಕ್ ನಾವ್ ಒಂದ್ ಸತಕ್ ಪಾಡ್ ಐತಿ ಸೊ ಅದ್ರ ಬೇಕಾ ಯಾರ ಕಮೆಂಟ್ ಬಾಕ್ಸ್ ನ ಕಮೆಂಟ್ ಮಾಡ್ರಿ ನೆಕ್ಸ್ಟ್ ಟೈಮ್ ಅದ್ನ ಮಾಡೋಣ ಗಾಡಿ ಬಂದ್ ಮನೆಕ್ ಯೂಸ್ ಮಾಡ್ತೇವೆ ನಾವು ಜಿಗ್ಗಿರ್ ಬಂದ್ ಆಗ್ಬಿಡುತ್ತೆ ಇಷ್ಟೋ ರಿಮಾರ್ಕ್ಸ್ ಮುಂದೆ ನಡೆಯುವಾಗ ಅಲ್ಲಿ ಕಾತಾ ಟೇಕ್